ಪುತ್ತೂರು ನಗರಸಭೆಯ ಎಲ್ಲ ಕಾಮಗಾರಿಗಳ ಬಗ್ಗೆ ಒಂದು ವಿಶ್ಲೇಷಣೆ ಏನಂತ ಹೇಳಿದರೆ, ರಸ್ತೆ ಗುಂಡಿ ಮುಚ್ಚುವ ಕಾಮಗಾರಿ ಪುತ್ತೂರು ನಗರಸಭೆ ರಸ್ತೆಯಲ್ಲಿ ಹೊಂಡಗುಂಡಿ ಬಿದ್ದು ವಾಹನ ಸಂಚಾರಕ್ಕೆ ತೊಂದರೆಯಾಗಿದ್ದು, ಮಳೆ ಮಳೆಗಾಲ ಮುಗಿದ ಕೂಡಲೇ ನಗರಸಭೆ ವ್ಯಾಪ್ತಿಯ ಎಲ್ಲ ರಸ್ತೆ ಗುಂಡಿಗಳನ್ನು ಮುಚ್ಚುವ ಡಾಮರ್ ಪ್ಯಾಚ್ ವರ್ಕ್ ಕಾಮಗಾರಿ ಮಾಡಲು ನಗರಸಭೆಯ ಬಿಜೆಪಿ ಆಡಳಿತವು ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಕಾಮಗಾರಿ ಎಸ್ಟಿಮೇಟಿಗೆ ಅನುಮೋದನೆ ನೀಡಿ ಟೆಂಡರ್ ಕರೆಯಲು ಆದೇಶ ಮಾಡಿತ್ತು. ದೊಡ್ಡ ಮೊತ್ತದ ಕಾಮಗಾರಿ ಆಗಿರುವುದರಿಂದ ಈ ಟೆಂಡರ್ ಕರೆಯಲಾಗಿತ್ತು. ಈ ಟೆಂಡರ್ ಆದ ಮೇಲೆ ಟೆಂಡರ್ ಓಪನ್ ಆಗುವ ಮೊದಲೇ ಶಾಸಕರು ಈ ರೀತಿ ಕಾಮಗಾರಿಯನ್ನು ರಾಧಣ್ಣ ಎಂಬ ತನ್ನ ಆಪ್ತ ಗುತ್ತಿಗೆದಾರರಿಗೆ ಕೊಡಬೇಕೆಂದು ನಗರಸಭಾ ಪೌರಾಯುಕ್ತರಿಗೆ ಸತತವಾಗಿ ಒತ್ತಡವನ್ನು ಹಾಕುತ್ತಿದ್ದರು. ಕಾನೂನು ಪ್ರಕಾರ ಇಂಥ ಕಾಮಗಾರಿಯನ್ನು ಟೆಂಡರ್ ಕರೆಯದೆ ಕೊಡಬೇಕಾಗು ಕೊಡಬೇಕಾಗಿರುತ್ತದೆ. ಅಲ್ಲದೆ ತಮಗೆ ಬೇಕಾದವರಿಗೆ ಕೊಡಲು ಕಾನೂನಿನಲ್ಲಿ ಅವಕಾಶ ಇರುವುದಿಲ್ಲ. ಇದರಿಂದ ಗೊತ್ತಾಗುತ್ತದೆ ಶಾಸಕರಿಗೆ ಕಾನೂನಿನ ಬಗ್ಗೆ ಏನೂ ಅರಿವಿಲ್ಲವೆಂದು. ಶಾಸಕರು ಹೇಳಿದವರಿಗೆ ಕೊಡಲು ಇದೇನು ಶಾಸಕರ ಸ್ವತಃ ದುಡ್ಡಿನಿಂದ ಮಾಡುವ ಕೆಲಸವಾ? ಬಿಜೆಪಿ ಆಡಳಿತವು ಮಂಜೂರು ಮಂಜೂರು ಮಾಡಿದ ಕಾಮಗಾರಿಯ ಬಗ್ಗೆ ಶಾಸಕರು ಮೂಗು ತೂರಿಸುವ ಅವಶ್ಯಕತೆ ಏನಿದೆ? ಅಷ್ಟು ಕಾಳಜಿ ಇದ್ದರೆ ರಾಜ್ಯ ಸರ್ಕಾರದ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನ ತಂದಿದ್ದೇನೆ ಅಂತ ಹೇಳಿದ್ದಾರಲ್ಲ, ಈ ದುಡ್ಡಿನಲ್ಲಿ ರಸ್ತೆ ದುರಸ್ತಿ ಮಾಡಬೇಕಿತ್ತು. ಅಥವಾ ಎರಡು ಸಾವಿರ ಕೋಟಿ ರೂಪಾಯಿ ಅನುದಾನದಲ್ಲಿ ಪುತ್ತೂರು ಪೇಟೆಯ ಪ್ರಮುಖ ರಸ್ತೆಯನ್ನು ಕಾನ್ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡಬಹುದಿತ್ತು. ಇದರಿಂದ ವರ್ಷ ವರ್ಷ ಡಾಮರಾಗುವ ಕೆಲಸ ಉಳಿಯುತ್ತಿತ್ತು ಹಾಗೂ ಲಕ್ಷಾಂತರ ರೂಪಾಯಿ ದುಡ್ಡು ವೇಸ್ಟ್ ಆಗುವುದು ತಪ್ಪುತ್ತಿತ್ತು. ಶಾಸಕರ ಪ್ರಚಾರ ಪಡೆಯುವ ಧಾವಂತ ಎಷ್ಟು ಇದೆ ಎಂದರೆ, ಯಾರೇ ಕಾಮಗಾರಿ ನಡೆಸಲಿ ಅದನ್ನು ನಾನೇ ಮಾಡಿಸಿ ಎಂದು ಪೋಸ್ ಕೊಡುವುದು ಇವರ ಚಾಳಿ. ಶಾಸಕರು ಮುನ್ಸಿಪಾಲ್ ಕಮಿಷನರ್ಗೆ ಫೋನ್ ಮಾಡಿ ಬೈದರಲ್ಲ, ಹಿಂದಿನ ಪ್ರಾಮಾಣಿಕರ ಕಮಿಷನರ್ ಮಧು ಮನೋಹರ್ ಅವರನ್ನು ವರ್ಗಾಯಿಸಿ ಈಗಿನ ಕಮಿಷನರನ್ನು ಇವರೇ ತಂದದ್ದು. ಈಗ ಯಾಕೆ ಬೈಯುತ್ತೀರಿ? ಪ್ರಚಾರಕ್ಕ ಆಗಿದ್ದರೆ ಹಿಂದಿನ ಕಮಿಷನರನ್ನು ಇಲ್ಲಿಂದ ವರ್ಗಾಯಿಸಲು ಕಾರಣವೇನು ಅಂತ ಹೇಳಬೇಕಲ್ವಾ? ಇವರ ಅವಧಿಯಲ್ಲಿ ರಾಜ್ಯ ಸರ್ಕಾರದ ಎರಡು ಸಾವಿರ ಕೋಟಿ ಬಿಡಿ, ಒಂದು ಚಿಕ್ಕಾಸು ಅನುದಾನ ಬಂದಿಲ್ಲ. ಸುಳ್ಳು ಹೇಳುವುದಕ್ಕೂ ಒಂದು ಮಿತಿ ಬೇಕು. ಇವರು ಬೈದು ಒತ್ತಡ ಹಾಕಿ ರಾಧಣ್ಣ ಅವರಲ್ಲಿ ಡಾಮರ್ ಪ್ಯಾಚ್ ವರ್ಕ್ ಕಾಮಗಾರಿ ಮಾಡಿಸಿರಲ್ಲ, ಇನ್ನೂ ಇದರ ಟೆಂಡರ್ ಓಪನ್ ಆಗಿಲ್ಲ. ಇದರ ಟೆಂಡರ್ ಬೇರೆಯವರಿಗೆ ಆದರೆ ಏನು ಮಾಡ್ತೀರಿ ಶಾಸಕರೇ? ನಗರಸಭೆಯ ಆಡಳಿತಾಧಿಕಾರಿ, ಜಿಲ್ಲಾಧಿಕಾರಿ ಹೊರತು ನೀವಲ್ಲ. ಟೆಂಡರ್ ಆಗುವ ಮೊದಲೇ ಕಾಮಗಾರಿ ಪ್ರಾರಂಭಿಸುವ ದೊಡ್ಡ ಅಪರಾಧ ಆಗಿದ್ದು ಜಿಲ್ಲಾಧಿಕಾರಿ ಇದರ ಬಿಲ್ಲು ನೀಡುತ್ತಾರೆ. ಹಾಗೆಯೇ ಕಣ್ಣು ಮುಚ್ಚಿ ಬಿಲ್ಲು ನೀಡಲು ಅವರೇನು ನಿಮ್ಮ ಚೇಲ ಅಧಿಕಾರಿಯ? ಅವರೊಬ್ಬ ಪ್ರಾಮಾಣಿಕ I A S ಅಧಿಕಾರಿ.
ಮತ್ತೆ ಈಗಾಗಲೇ ಒನ್ ಪಾಯಿಂಟ್ ಒಂದು ಒಂದು ಪಾಯಿಂಟ್ ಮೂವತ್ತೊಂದು ಲಕ್ಷ ಒಳ ರಸ್ತೆಗಳ ತೇಪೆ ಡಾಮರೀಕರಣ. ಅದು ಎಲ್ಲಿಂದ ಅಂದರೆ ಒಳ ರಸ್ತೆಗಳು
ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ
ಲಕ್ಷವೋ ಕೋಟಿಯ?
ಕೋಟಿ ಕೋಟಿ.
ಹಾ ಲಕ್ಷ.
ಅದು ಅದು ಒಂದು ಅದು ಏನು ಅಂದರೆ ನಮ್ಮ ಇದು ಒಳ ಒಳ ರಸ್ತೆಗಳು, ಅದು ಅಂದರೆ ನಮ್ಮ ಮೈನ್ ರೋಡ್ ಬಿಟ್ಟು. ಹಾಗೆ ನಲವತ್ತೊಂದು ಪಾಯಿಂಟ್ ಮೂರು ಬೊಳುವಾರಿನಿಂದ
ಮುಖ್ಯ ರಸ್ತೆ
ಮುಖ್ಯ ರಸ್ತೆ ಸರ್ಕ ಎಲ್ಲಿ ದರ್ಬೆ ಸರ್ಕಲ್ ತನಕ. ಆಮೇಲೆ ನಮ್ಮ ಆದರ್ಶ ಹಾಸ್ಪಿಟ್ಲ್ ಇಂದ ರೈಲ್ವೆ ಗೇಟ್ ತನಕ.
A P M C road.
ಹಾಂ, ಅದು ಅದು ಒಟ್ಟಿಗೆ ಟೋಟಲ್ ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷ
ಹಾ, ಮುಖ್ಯ ರಸ್ತೆ ಮತ್ತು A P M C road.
ಕೋಟಿ ಕೋಟಿ.
ಅಲ್ಲಲ್ಲ, ಲಕ್ಷ ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷ.
ಲಕ್ಷ ಲಕ್ಷಗಳು ಲಕ್ಷ
ಅದೆಂತಕ್ಕೆ ದುರಸ್ತಿಗ?
ಇದು ಒಂದು ಪಾಯಿಂಟ್.
ಅದು ಡಾಮ, ಇದು ಮಂಡಿ ಗುಂಡಿ ಮುಚ್ಚಲಿಕ್ಕೆ.
ಈಗ ನೀವು ಈ ಟೆಂಡರ್ಗೆ ಹೊರಟದ್ದು ಅದು.
ಹೌದು.
ಹೌದು,
ಈಗ ಇದು ಒಂದು ಪಾಯಿಂಟ್ ಮೂವತ್ತೊಂದು ಕೋಟಿ ಆಗಿದೆ, ಆಗ್ತಾ ಉಂಟಾ?
ಆಗ್ತಾ ಉಂಟು ಆಗ್ತಾ ಉಂಟು.
ಅದು ಯಾವ ಯಾರಿಗೆ ಟೆಂಡರ್ ಆಗಿದೆ?
ಎಲ್ಲಿ ಆಗ್ತಾ ಉಂಟು?
ಅದಕ್ಕೆ ಅದು ಇವರಿಗೆ ಶಾಲಿಗೆ
ಯಾರಿಗೆ?
ಹೌದು, ಎಲ್ಲಿ ಆಗ್ತಾ ಉಂಟು ಅದೀಗ?
ಅದೆಲ್ಲ ಕೆಲಸ ಲಾಸ್ಟ್ ಇಯರ್ ಮಳೆ ಮಳೆ ಮುಂಚೆ ಸ್ವಲ್ಪ ಆಗಿದೆ. ಆಮೇಲೆ ಅದು ಸಾರಿ ಅದು ಹದಿಮೂರು ಪಾಯಿಂಟು ಮೂವತ್ತೊಂದು.
ಹ್ಮ್
ಅಲ್ಲ, ನೀವು ಸರಿಯಾಗಿ ಹೇಳಿದಲ್ಲ,
ಸರಿ ಹೇಳಿ ಅದು.
ನೋಡಿ, ನಾನು ಕರೆಕ್ಟಾಗಿ ಹೇಳ್ತೇನೆ ಈಗ.
ಹ್ಮ್
ನೀವು ಶಾಸಕರಿಗೆ ಜ್ಞಾನ ಇಲ್ಲ ಅಂತ ಹೇಳ್ತಾ ಇದ್ದೀವಿ, ಸ್ವಲ್ಪ ಯೋಚನೆ
ಹದಿಮೂರು ಪಾಯಿಂಟ್
ನೀವು ಅದನ್ನ
ಮಾಡಿ. ಯಾಕಂದ್ರೆ ಇಡೀ ಮೀಡಿಯಾಕ್ಕೆ
ಸರಿಯಾ?
ಅಲ್ಲ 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 ಅದೊಂದು ಮೂವತ್ತೊಂದು ಪಾಯಿಂಟ್ ಒಂದು.
ಮೂವತ್ತೊಂದು ಪಾಯಿಂಟ್ ಒಂದಾ ಲಕ್ಷವಾದು?
ಹಾಂ, ಅದೊಂದು ನಲವತ್ತೊಂದು ಪಾಯಿಂಟ್ ಒಂದು.
ಯಾವ್ದೌದು
ಅಲ್ಲ, ಲಕ್ಷವಾ ಕೋಟಿ ಅದು ಮೂವತ್ತೊಂದು ಪಾಯಿಂಟ್.
ನೀವು ಅದನ್ನು ಡೆವಲಪ್ ಮಾಡಿ ಇಟ್ಕೊಳ್ಳೋ ಮೊದಲು ಒಂದು
ನೋಡಿ, ಇದು ಒಳ ರಸ್ತೆಗಳ ತೇಪೆ ಡಾಮರ್ ಒಳ ರಸ್ತೆಗಳು
ನಾವು ಸಾಯ್ತೀವಿ.
ಎಷ್ಟು ಎಷ್ಟು?
ಇಪ್ಪತ್ತಾರು ಪಾಯಿಂಟ್ ಹದಿನಾರು.
ಇದಕ್ಕೆ ಹೇಳುದು ನಾನು ಜಸ್ಟ್ ನೋಡಿ.
ಅಲ್ಲ, ಕನ್ಫ್ಯೂಸ್ ನಾವೆಲ್ಲ ಮಾಡ್ತೇವೆ.
ನೀವೇ ಮಾತಾಡೋದು ಈಗ ಒಂದು ಸರಿಯಾಗಿ
ಪಾಯಿಂಟ್ ಹದಿಮೂರು ಲಕ್ಷ ರೂಪಾಯಿ.
ಸುಂದರ ಗಡಿಬಿಡಿ ಆಗ್ಬೇಡಿ,
ನಿಧಾನವಾಗಿ ಹೇಳಿ.
ಹೇಳಿ.
ಕರೆಕ್ಟ್ ಹೇಳಿ, ಕರೆಕ್ಟ್ ಹೇಳಿ.
ಅಲ್ಲ, ಶುರು ಇದೆ, ಶುರು ಇದೆ.
ಇಪ್ಪತ್ತ ನೋಡಿ ನೋಡಿ ಒಳ ರಸ್ತೆಗಳ ತೇಪೆ ಡಾಮರೀಕರಣ ಇಪ್ಪತ್ತಾರು ಪಾಯಿಂಟ್ ಒಂದು ಆರು
ಹಾ, ಒಂದು ವಾರ
ಎಂತದು
ಲಕ್ಷ ಲಕ್ಷ.
ಲಕ್ಷ ಲಕ್ಷ.
ಲಕ್ಷ
ಆಮೇಲೆ ಮತ್ತೊಂದು ಬಳುವಾರಿನಿಂದ ದರ್ಬೆ ಸರ್ಕಲ್ ತನಕ ನಲವತ್ತೊಂದು ಪಾಯಿಂಟ್ ಮೂರು
ಹಾ, ಲಕ್ಷ
ಲಕ್ಷ.
ಲಕ್ಷ.
ಲಕ್ಷ ಸರಿ.
ಸರಿ, ಇದ್ರಲ್ಲಿ ಈಗ ಒಳ ರಸ್ತೆಯದ್ದು ನೀವು ಟೆಂಡರ್ ಆಗಿದೆ ನಿಮ್ಮ ಅವಧಿಯಲ್ಲಿ, ಕೆಲಸ ಆಗ್ತಾ ಉಂಟು, ಅದಕ್ಕೇನು ಸಮಸ್ಯೆ ಇಲ್ಲ ಅಲ್ಲ?
ನಮ್ಮ ಟೆಂಡರ್ ಆಗಿದೆ, ನಮ್ಮ ಟೆಂಡರ್ ಅದು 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 ಈಗಲ್ಲ, ಲಾಸ್ಟ್ ಇಯರ್ ಟೆಂಡರ್ ಆಗಿದೆ. ಲಾಸ್ಟ್ ಇಯರ್ ಟೆಂಡರ್ ಮಳೆಗಾಲದ ಕಾರಣ ಅದು ಅಲ್ಲಿ ಸ್ವಲ್ಪ ಮಾಡಿದ್ವಿ, ಒಂದು ಸರಿ ಮಾಡಿದ್ದೆವು. ಎರಡನೇ ಸರಿ ಮಾಡುವಾಗ ಮಳೆ ಬಂತು, ಮಳೆ ಬಂದ ಕಾರಣ ನಾವು ನಿಲ್ಲಿಸಿದೆವು.
ಇಲ್ಲಿ ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷದ್ದು ಟೆಂಡರ್ ಆಗಿಲ್ಲ, ಈಗ ಓಪನ್ ಆಗಿದೆ.
ಲಾಸ್ಟ್ ಇಯರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಹೌದು, ಇಪ್ಪತ್ನಾಲ್ಕು ಇಲ್ಲ ಆಗ್ತಾ ಉಂಟು ಈಗ, ಆಗ್ತದೆ.
ಈಗ ಇದು ಕಾಮಗಾರಿ ಮುಕ್ತಾಯ ಆಗಿಲ್ಲ, ಆಗ್ತಾ ಪ್ರಗತಿಯಲ್ಲಿ.
ಹಾ,
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಮಾರ್ಚ್ ಅಲ್ಲಿ ಎಂಡ್ ಆಗುದಿಲ್ಲ ಕಾಮಗಾರಿ.
ಅಲ್ಲ, ಕಾಮಗಾರಿ ಆಗ್ಬೇಕಿತ್ತು, ಮಳೆ ಬಂತಲ್ಲ ಸರ್, ಮಳೆ ಬಂದ ಕಾರಣ ಎಲ್ಲ
ಮಳೆ ಬಂದ ಮೇಲೆ
ಅಲ್ಲ, ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ಮೂರಲ್ಲ ಇಪ್ಪತ್ನಾಲ್ಕರಲ್ಲಿ
ಇಪ್ಪತ್ನಾಲ್ಕಲ್ಲಿ ಆಗುತ್ತೆ, ಇಪ್ಪತ್ನಾಲ್ಕು ವಿಷಯ
ಅಲ್ಲ, ಅದರ ಮೇಲೆ ಮನೆ ನಿಂತಿದ್ದಲ್ಲ.
ಅಲ್ಲ. ನೋಡಿ, ಅದು ಟೆಂಡರ್ ಓಪನ್ ಆಗುವಾಗ ಅದಕ್ಕೆ ಪ್ರೊಸೀಜರ್ ಉಂಟು, ಆ ಪ್ರೊಸೀಜರ್ ಪ್ರಕಾರ ನಾವು ಹೋಗಬೇಕು. ಟೆಂಡರ್ ಆಗುವಾಗ ಲೇಟ್ ಆಗಿ ಕಾಮಗಾರಿ ಲೇಟ್ ಆಯಿತು.
ಅಂದ್ರೆ ಆ ಫೈನಾನ್ಷಿಯಲ್ ಇಯರ್ ಅಲ್ಲಿ ಕೆಲಸ ಆಗಿಲ್ಲ,
ಆದ ಕಾರಣ ನಾನು ಹೇಳ್ತೇನೆ, ಒಂದು ಕಳೆದ ವರ್ಷ ನಮಗೆ ಮೇಯಲ್ಲಿ ಮಳೆ ಬಿದ್ದಿದೆ, ಹೌದಲ್ವಾ? ಡಾಮರೀಕರಣ ಮೇ ಮಳೆ ಬಂದ ಕಾರಣ ನಮಗೆ ಮಾಡಿ ಸ್ವಲ್ಪ ಅನಾನುಕೂಲವಾಯಿತು. ಆದ ಕಾರಣ ಹೌದು, ಸ್ವಲ್ಪ ಸ್ವಲ್ಪ ಮಾಡುವಾಗ ಮಳೆ ಬಂತು.
ಸೊ ಆ ಬೇಸಿಗೆಯಲ್ಲಿ ಮಾಡಿರಲಿಲ್ಲ.
ಅದನ್ನು ನಾವು ಈಗ ಪುನಃ ರೀ ವರ್ಕ್ ಮಾಡ್ತಿದ್ದೇವೆ ಎಲ್ಲ ಕಡೆ ಸಹ.
ಸರಿ, ಅದಾಯ್ತು. ಈಗ
ಅದು ಆಗಿಲ್ಲಲ್ಲ ಕೆಲಸ ಈಗ ನಿಮಗೆ ಆರಾಡಿಯಿಂದ ಆರಾಡಿಯಿಂದ ನೀವು ರೈಲ್ವೆ ಸ್ಟೇಷನ್ ಇದೆಲ್ಲ ಕೆ ಬಿ ಹೋಗುವ ರೋಡಲ್ಲಿ ಇನ್ನೂ ಕೂಡ ಆಗಲಿಲ್ಲ.
ಅಲ್ಲ ಅಲ್ಲ, ಯಾಕೆ ಯಾಕಂದ್ರೆ ಅಂದ್ರೆ ಈಗ ನೋಡಿ ಆಗ್ತಾ ಉಂಟು ಒಂದು, ಆದ್ರೆ ಈಗ ಅದು ಆ ರೋಡು ಅಗಲ ಆಗ್ತಾ ಉಂಟಲ್ಲ, ಹಾಗೆ ನಮಗೆಲ್ಲ ಮಾಡ್ಲಿಕ್ಕೆ ಗೊತ್ತಾಗ್ತದೆ.
ಅದು ಅಗಲದ್ದು ಬೇಕಾಗಿಲ್ಲ.
ಅಲ್ಲ, ಈಗ ಇಲ್ಲಿ ಬಲ್ನಾಡಲ್ಲಿ
ನಾನೀಗ ಅಲ್ಲಿಂದ ಆರಾಡಿಯಿಂದಾಗಿ ಮೇಲೆ ಹೋಗುವಂಥದ್ದು ಆರ್ ಟಿ ಓಗೆ ಇಲ್ಲ, ಇನ್ನೂ ಕೂಡ ಆಗಲಿಲ್ಲ.
ಹೌದು, ಮಾಡ್ತಾರೆ ಮಾಡ್ತಾರೆ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲ ಮಾಡ್ತಾರೆ.
ಅಲ್ಲಿ ಮೇಲೆ ಈಗ ವಾಪಸ್ ಅಲ್ಲಿ ಇದು ಬನ್ನೂರು ಜಂಕ್ಷನ್ ಅಲ್ಲಿ ಆದದ್ದು ಎಲ್ಲ ಹೊರಟು ಹೋಗಿದೆ ವಾಪಸ್.
ಇಲ್ಲಿ ಬಲ್ನಾಡಿಗೆ ಹೋಗುವ ರೋಡ್ ಜಂಕ್ಷನ್ ಅಲ್ಲಿ ಬಿಟ್ಟು ಹೋಗಿದೆ, ಅದು ಎಷ್ಟು ಸಲ ಬೇಕು?
ಅಲ್ಲ ಅಲ್ಲ, ಈಗ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ, ಇನ್ನೂ ಸಹ ಮಾಡ್ಲಿಕ್ಕೆ ಬಾಕಿ ಉಂಟು.
ಇಲ್ಲ, ಆದದ್ದೇ ಎದ್ದು ಹೋಗಿದಲ್ಲ ಈಗೆಲ್ಲ ಪ್ಯಾಚ್
ಹೇಳಿ.
ಅಲ್ಲ ಅಲ್ಲ ಅಲ್ಲ, ಒಂದು ವೇಳೆ ಅದು ಹೋಗಿದ್ರೆ ನಾವು ಅದು ಪುನಃ ಮಾಡಿಸ್ತೇವೆ.
ವರ್ಕ್ಗೆ.
ನಾನು ನಿಮ್ಮ ಹತ್ರ ಮುಂಚೆನೆ ಹೇಳಿದ್ದೇನೆ.
ಅದು ಇನ್ನೂ ಕೂಡ ಆಗಲಿಲ್ಲ ಅಲ್ಲಿ, ನೀವು ಹಾಗೆ ಹೇಳ್ತೇನೆ.
ಅಲ್ಲ,
ಈಗ ಒಂದು ನಿಮಿಷ, ಈಗ ನಲವತ್ತ ಒಂದು ಪಾಯಿಂಟ್ ಮೂರು ಲಕ್ಷದ ಉಂಟಲ್ಲ, ಇದು ಯಾವ ಸಾಲಿನದ್ದು?
ಹಾ, ಯಾವುದು ಅದು? ನಮ್ಮ ಇದು ಎರಡು ಸಹ ಸಿ ಎಂ ಸಿ ಬಂಡೆ.
ಮುಖ್ಯ ಅಲ್ಲ, ಯಾವ ಸಾಲು ವರ್ಷ
ಯಾವ ಇಯರ್?
ಇದು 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 ಒಂದು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಎರಡು,
ಯಾವುದು? ನಲವತ್ತೊಂದು ಪಾಯಿಂಟ್ ಮೂರು ಲಕ್ಷದ್ದು ಯಾವ ವರ್ಷದ್ದು ಅಂತ?
ಅದು ಈ ವರ್ಷದ ಇಪ್ಪತ್ತೈದು ಇಪ್ಪತ್ತೈದು.
ಇಪ್ಪತ್ತ ಇಪ್ಪತ್ತೈದು ಇಪ್ಪತ್ತಾರು. ಈಗ ಅದರಲ್ಲಿ ಈ ಟೆಂಡರ್ ನೀವು ಮಾಡಿದ್ದೀರಿ, ಅದೇ ಟೆಂಡರ್ ಓಪನ್ ಆಗುವ ಮೊದಲೇ ಅಂತ ಹೇಳಿದಿರಲ್ಲ, ಅದೀಗ ಟೆಂಡರ್ ಓಪನ್ ಆಗಿ ಇನ್ನು ಯಾರಿಗೆ ಹೋಗ್ತದೆ ಗೊತ್ತಿಲ್ಲ ನಿಮಗೆ.
ಅದು ಯಾರಿಗೆ ಓಪನ್ ಆಗಿ ಟೆಂಡರ್ ಯಾರು ಹೋಗಿ ಅಂತ ನಮ್ಗೆ ಗೊತ್ತಾಗಬೇಕಷ್ಟೇ.
ಈಗ ರಾಧಣ್ಣ
ನಮ್ಗೆ
ಟೆಂಡರ್ ಟೆಂಡರ್ ಯಾರಾಗಿದ್ದಾರೆ ಗೊತ್ತಾಗ್ತದೆ ಅದರಲ್ಲಿ.
ಅಂತ ಬಂದಿದೆ.
ಇಲ್ಲ, ಅದು ನಮಗೆ ಹದಿನೈದು ದಿವಸ ಪ್ರೊಸೀಜರ್ ಉಂಟು. ಆ ಪ್ರೊಸೀಜರ್ ಪ್ರಕಾರ ಓಪನ್ ಆಗಿ ಆಮೇಲೆ ಅವರಿಗೆ ಅದು ಪ್ರೊಸೀಜರ್ ಪ್ರಕಾರ ಕೊಡಬೇಕಷ್ಟೆ ನಾವು.
ಹಾ, ಅಲ್ಲ, ಈ ಈ ರಾಧಣ್ಣ
ಹದಿನೈದು ದಿನ ಇದೆಯಾ ಇನ್ನು?
ಅಲ್ಲ, ಅದು ಇನ್ನಲ್ಲ, ಇನ್ನು ಟೆಂಡರ್ ಆಗಿದೆ ಅದು ಆಲ್ರೆಡಿ.
ಅಂದ್ರೆ
ಯಾವಾಗ?
ಟೆಂಡರ್ ಆಗಿ ಓಪನ್ ಆಗಿಲ್ಲ
ಅದು ಯಾವಾಗ ಆಗುದು?
ಆಗ್ತದೆ. ಅದಕ್ಕೆ ಒಂದು ಪ್ರೊಸೀಜರ್ ಉಂಟಲ್ಲ, ಅದು ಹದಿನೈದು
ಆಗಲ್ಲ ಆಗಲ್ಲ, ಈಗ ಟೆಂಡರ್ ಆಗಿದೆಯಾ ಅಥವಾ
ಟೆಂಡರ್ ಆಗಿದೆ.
ಟೆಂಡರ್ ಟೆಂಡರ್ ಟೆಂಡರ್ಗೆ ಹೋಗಿದೆ, ಟೆಂಡರ್ಗೆ ಹೋಗಿದೆ,
ಈಗ ನಿಮ್ಮ ಆರೋಪ ಟೆಂಡರ್
ಹೋಗಿದೆ.
ಹಾ ಯಾವಾಗ ಅದು ಟೆಂಡರ್ ಕರೆದಿದೆ ಅಂತ ಹೇಳಿ ಆದ್ರೆ ಯಾವಾಗ ಇಂದ ಯಾವಾಗವರೆಗೆ
ಕರೆದಿದೆ ಅಷ್ಟೇ.
ಯಾವಾಗ ಅಂತಂದ್ರೆ
ಅವಧಿ? ಈಗ ಟೆಂಡರ್ ಕರೆದಿದೆ ಅಂತ ಹೇಳಿದ್ದು ನೀವು, ಹೌದಾ?
ಹಾ ಹಾ
ಟೆಂಡರ್ಗೆ ಹೋಗಿ ಟೆಂಡರ್ ಕರೆಯಲಾಗಿದೆ. ಯಾವ ಅವಧಿಯಿಂದ ಯಾವ ಅವಧಿಯವರೆಗೆ ಟೆಂಡರ್ ಹಾಕ್ಲಿಕ್ಕೆ ಡೇಟ್
ಅದು ಈಗ ಆಲ್ರೆಡಿ ಅದು ಪ್ರೊಸೀಜರ್ ಮುಗೀತೀಗ, ಈಗ ಓಪನ್ ಆಗೋದು ಮಾತ್ರ ಬಾಕಿ ಇರೋದು.
ಎಂತ ಓಪನ್ ಆಗಲಿಕ್ಕೆ?
ಟೆಂಡರ್ ಟೆಂಡರ್ ಓಪನ್
ಅಲ್ಲ, ನೀವೀಗ ಟೆಂಡರ್ ಆಗಿದೆ ಅಂತ ಹೇಳಿದ್ದು ನೀವೇ.
ಅಲ್ಲ, ಟೆಂಡರ್ ಟೆಂಡರ್ ಓಪನ್
ಟೆಂಡರ್ ಕರೆದದ್ದು ಅಂತ ಹೇಳಿದ್ರೆ ಅದು ಹೋಗಿ ಆಯ್ತಲ್ಲಿ.
ಅಲ್ಲ ಅಲ್ಲ, ಅಬ್ದುಲ್
ಇಲ್ಲ ಇಲ್ಲ ಇಲ್ಲ,
ಗೊತ್ತಿಲ್ಲ ಅದ್ರ ಬಗ್ಗೆ, ಅದು ನಮ್ಗೆ ಗೊತ್ತಾಗೋದಿಲ್ಲ. ಅದು ನಾನು ಹೇಳ್ದಲ್ಲ, ಅದು ಟೆಕ್ನಿಕಲ್ ಪ್ರಾಬ್ಲಮ್.
ಅಲ್ಲ, ನಿಮ್ಮ ಕಮಿಷನರಿಗೆ ಗೊತ್ತಿಲ್ವಾ?
ಯಾ ಅಲ್ಲ, ಯಾ ನೋಡಿ ಯಾರಿಗೆ ಅದು ಗೊತ್ತಿಲ್ಲ ಅದೆಲ್ಲ. ಈಗ ನೋಡಿ, ಈಗ ಅದು ಹೇಗೆ ಗೊತ್ತಾಗೋದು?
ಕಮಿಷನರಿಗೆ ಗೊತ್ತಾಗಲಿಲ್ಲ.
ಟೆಂಡರ್
ಅದು ಅಮೌಂಟ್ ಅಲ್ಲ ಸರ್, ಯಾರು ಹಾಕಿದ್ದಾರೆ ಅಂತ.
ಅಲ್ಲ, ಯಾರು ಗೊತ್ತಾಗೋದಿಲ್ಲ ನೋಡಿ. ನಗರಸಭೆಯ ನೋಡಿ,
ಅಲ್ಲ, ಹಾಗಾದ್ರೆ ಕಮಿಷನರ್ ಹೇಗೆ ಅವರಿಗೆ?
ಅಲ್ಲ, ವರ್ಕ್ ಹೇಗೆ ಮಾಡೋದು?
ಅಲ್ಲ, ನಿಮ್ಮಲ್ಲಿ ಮಹಾಸಭೆಯಲ್ಲಿ ಇದ್ರಲ್ಲ ನೀವು ಹೈಯರ್,
ಅಂತ ಶಾಸಕರಿಗೆ ಗೊತ್ತಾಗುದಿಲ್ಲ.
ಇಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ, ಇಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ, ಯಾರು ಗೊತ್ತಾಗೋದಿಲ್ಲ.
ಮತ್ತೆ ಯಾರಿಗೆ ಗೊತ್ತಾಗುದು?
ಅದೆಲ್ಲ ನೋಡಿ, ಅದೆಲ್ಲ ಈ ಡಾಕ್ಯುಮೆಂಟ್ರಲ್ಲಿ ಹೋಗುದು.
ಓಪನ್ ಆಗಿ
ಯಾಕಂದ್ರೆ ಅದೆಲ್ಲ ನಮಗೆ ನಮ್ಗೆ ಓಪನ್ ಆಗೋದಲ್ಲೇ ಗೊತ್ತಾಗೋದು ಟೆಂಡರ್.
ಸರ್ ಈಗ ಸರ್ ಇದು ಕೆಲಸ ಮಾಡಿದ್ದಾರೆ ಈಗ ಅಲ್ವಾ?
ಅಲ್ಲ, ನೀವಲ್ಲಿ
ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ
ನೋಡಿ,
ಶಾಸಕರು, ಅವರ ಆಪ್ತರಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾಳೆ ಅವರಿಗೆ ಸಿಗ್ತದೆ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲಲ್ಲ.
ಅಲ್ಲ, ಒಂದು ಒಂದು ಪಾಯಿಂಟ್. ಆದರೆ ಈಗ ನಗರಸಭೆಯಲ್ಲಿ ವಾರ್ಡ್ ಇಲ್ಲ, ಒಂದು ಪಾಯಿಂಟ್.
ಹೌದು
ಎರಡನೇ ಪಾಯಿಂಟ್, ಈಗ ಯಾರು ಕೆಲಸ ಮಾಡಿಸ್ತಾ ಇದ್ದಾರೆ ಅವರಿಗೆ ಗೊತ್ತಿರ್ಬೋದು ಅವರು ಹಾಕಿದ್ದಾರೆ ಇಲ್ವಾ ಅಂತ.
ಹೌದು, ಅದು ಅವರಿಗೆ ಬಿಟ್ಟ ವಿಷಯ.
ಬಿಟ್ರೆ ಇನ್ನೊಂದು ಮೂರನೇ ಮೇನ್ ಪಾಯಿಂಟ್, ಈಗ ನಾವು ಗಮನಿಸಿದ ಹಾಗೆ ಪುತ್ತೂರು ನಗರಸಭೆ ತುಂಬಾ ಸಾಮಾನ್ಯ ಸಭೆಗಳಲ್ಲಿ ಎಷ್ಟೋ ಕಾಮಗಾರಿಗಳನ್ನು ನೀವು ಎಂತದು ಅಡ್ವಾನ್ಸ್ ಆಗಿ ಮಾಡಿದ್ದುಂಟು.
ಅದು ಯಾರಿಗೂ ಯಾರ
ಅಲ್ಲಿ ಸಭೆಗೆ ಇಡ್ತೀರಿ ಅನುಮತಿ ಮೇಲೆ, ಪೂರ್ವ ಅನುಮತಿ ಹೀಗೆ ಬೇಕು, ಆ ಕೆಲಸ ಮಾಡಿ ಘಟನೋತ್ತರ ಮಂಜೂರಾತಿ ಎಷ್ಟೋ ನಾವೇ ಬರೆದಿದ್ದೇವೆ.
ಘಟನೋತ್ತರ ಘಟನೋತ್ತರ
ಅದ್ರಲ್ಲಿ ಇದು ಕೂಡ ಸೇರ್ಲಿಕ್ಕೆ ಸಾಧ್ಯ ಇಲ್ವಾ?
ಅಲ್ಲ, ಘಟನಾ ಇಲ್ಲ ಇಲ್ಲ, ಅದು ಆಗ ಘಟನೋತ್ತರ ಮಂಜೂರ ನಾವು ಚಿಕ್ಕ ಚಿಕ್ಕ ಅಮೌಂಟ್ ಇರ್ತದೆ, ದೊಡ್ಡ ಅಮೌಂಟ್ ಘಟನೆ ಇರ್ತದೆ, ಇಡ್ಲಿಕ್ಕೆ ಆಗೋದಿಲ್ಲ. ಆಯ್ತಾ?
ಅಲ್ಲ, ನೀವು ಅಲ್ಲಿ ಇಟ್ಟಿದ್ರಲ್ಲ ಅವತ್ತು ಅದು ತುರ್ತು ಕಾಮಗಾರಿ
ಮಾಡಿ ಘಟನೋತ್ತರ ಮಂಜೂರು
ಅಲ್ಲ, ಇದು ಕೂಡ ತುರ್ತು ಕಾಮಗಾರಿ ಇಲ್ಲ ಅಂತ.
ಇದು ತುರ್ತು ಕಾಮಗಾರಿ ಅಲ್ಲ, ಇದು ಪ್ಯಾಚ್ ವರ್ಕ್, ಇದು ಡಾಮರೀಕರಣ.
ರಾಜ್ಯದ ತುರ್ತು ಕಾಮಗಾರಿ ಅಲ್ವಾ?
ಅಲ್ಲ, ಜನ ಜನ ಬೊಬ್ಬೆ ಆಗ್ತಾ ಇತ್ತು.
ಇಲ್ಲ ಇಲ್ಲ, ನಾವು ಆ ಗುಂಡಿಯನ್ನು, ದೊಡ್ಡ ದೊಡ್ಡ ಗುಂಡಿಯನ್ನು ನಾವು ಇಮಿಡಿಯೇಟ್ಲಿ ಮಾಡಿದ್ದೇವೆ ಅಧ್ಯಕ್ಷರ ಅನುಮತಿ ಮೇರೆ.
ಆಗ
ದರ್ಗಾ ಸರ್ಕಲ್ನ ಹತ್ರ ನಾವು ಮಾಡಿದ್ದೇವೆ, ಇಂಟರ್ಲಾಕ್ ಮಾಡಿದ್ದೇವೆ. ಮತ್ತೆ ಗಿರ್ಜಾ ಕ್ಲಿನಿಕ್ಕಿನ ಹತ್ರ ಮಾಡಿದ್ದೇವೆ ಇಂಟರ್ಲಾಕ್
ಅದೇ ಟೆಂಡರ್ ಆಗಿ ಮಾಡಿದ್ದ ಮಾಡುತ್ತೇವೆ ಮೇಡಮ್.
ಅದು ಇದೇ ಇದೇ ಅಮೌಂಟ್ ಅಲ್ಲ, ಈ ಒಂದು ಲಕ್ಷ ಸಾರಿ ಇಪ್ಪತ್ತಾರು
ಟೆಂಡರ್ ಆಗಿ ಮಾಡಿದ್ದು ನಾವು.
ಅಲ್ಲಲ್ಲ, ಇಪ್ಪತ್ತಾರು point one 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 six one six
one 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 six
ಈಗ ಇದಕ್ಕೆ ನೀವು
ಮತ್ತೆ ನಗರಸಭೆಯಿಂದ ನಾವು ಧ್ವಜಸ್ತಂಭಕ್ಕೆ ಇಲ್ಲಿ ನೆಲ್ಲಿಕಟ್ಟೆ ಪಾರ್ಕಿನ ಹತ್ರ ನಾವು ಧ್ವಜಸ್ತಂಭಕ್ಕೆ ನಗರಸಭೆಯಿಂದ ನಾವು ಐವತ್ತು ಲಕ್ಷ ಅಮೌಂಟ್ ನಮ್ಮ ಇದರಲ್ಲಿ ಮಾರ್ಚಲ್ಲಿ ಬಜೆಟಲ್ಲಿ ಇಟ್ಟಿದ್ದೇವೆ ನಾವು.
ಹೌದು
ಅದನ್ನು ಸಮೇತ ನಾವು ಮೊನ್ನೆ ಇವರು ಯಾರು ಶಾಸಕರು ಪೌರಾಯುಕ್ತರನ್ನು ಶಿಲಾನ್ಯಾಸ ಉಂಟು ಅಂತ ಕರೆಯುವಾಗ ಅವರಿಗೆ ಮ ಬೆಂಗಳೂರಲ್ಲಿ ಮೀಟಿಂಗ್ ಇತ್ತು. ಆದ ಕಾರಣ ನನಗೆ ಬರ್ ಬರ್ಲಿಕ್ಕೆ ಆಗ್ಲಿ ಆಗ್ಲಿಲ್ಲ ಅಂತ ಹೇಳಿದ್ದಾರೆ. ಮತ್ತೊಂದು ಸಾರಿ ಧ್ವಜಸ್ತಂಭಕ್ಕೆ ಶಿಲಾನ್ಯಾಸ ಮಾಡುವಾಗ ನಮ್ಮ ನಗರಸಭೆಯಿಂದ ಐವತ್ತು ಲಕ್ಷ ಇಟ್ಟ ಕಾರಣ ನಮ್ಮ ಪೌರಾಯುಕ್ತರನ್ನು ನಾವು ಕರಿಬೇಕಿತ್ತು. ಅವರು ಅವರು ಕರೀಲಿಲ್ಲ.
ಅಲ್ಲ ಮೇಡಮ್, ಈಗ
ಆಗ ಇದ್ರ ಪೌರಾಯುಕ್ತರು ಇದ್ರ?
ಯಾರು ಕರಿಬೇಕಿತ್ತು ಮೇಡಮ್? ಯಾರು ಕರಿಬೇಕಿತ್ತು?
ಶಾಸಕರು ಶಿಲಾನ್ಯಾಸ ಮಾಡುವಾಗ ಕರಿಬೇಕಿತ್ತು.
ಶಾಸಕರು ಕರಿಬೇಕಿತ್ತು ಅಂತ.
ಹೌದು, ಮತ್ತೆ ಅವ್ರು ಅವ್ರು ಮಾಡಿದಲ್ಲ, ಪೌರಾಯುಕ್ತರಿಗೆ ಗೊತ್ತಿರ್ಲಿಲ್ಲ. ಫಸ್ಟಿಗೆ ಮೊದಲಿಗೆ ಕರೆದ್ರಲ್ಲಂತೆ.
ಅದು ಕಾರ್ಯಕ್ರಮ ನಗರಸಭೆ ಆಯೋಜನೆ ಮಾಡಿದಲ್ವಾ?
ಹ ನಾವೇ ಮಾಡಿದ್ದು.
ನಾವೇ ಮಾಡಿದ್ದು, ನಾವು ನಾವೇ ಮಾಡಿದ್ದು.
ಹೌದು, ನೀವು ಮಾಡು, ನೀವೇ ಕರಿಬೇಕಲ್ಲ.
ನೀವು ನಿಮ್ಮನ್ನು ಯಾರು ಶಾಸಕರು ಯಾಕೆ ಕರಿಬೇಕು?
ನಮ್ಮ ನಮ್ಮ ಈಗ ನಮ್ಮ ಅವಧಿ ಮುಗ್ದಿದಲ್ಲ,
ಈಗ ನಿಮ್ಮ ನೀವು ಕೆಲಸಕ್ಕೆ
ಈಗ
ನಮಗೆ ಸಹ ಗೊತ್ತಿಲ್ಲ.
ಹೋಗ್ತೀರಿ ಉದ್ಘಾಟನೆಗೆ, ನೀವು
ಅಲ್ಲ, ಈಗ ನೋಡಿ, ಅದಕ್ಕೆ
ನಮ್ಮ ಅವಧಿ
ಎಲ್ಲರನ್ನ ಕರಿಬೇಕು ಅಂತ ಹೇಳಲಿಕ್ಕೆ ಆಗ್ತದಾ?
ಅಲ್ಲ, ಅದಕ್ಕೆ ಹಣ ಹಣ ಇಟ್ಟದ್ದು ನಗರಸಭೆಯಿಂದ
ಹಾ ಸರ್,
ಹೌದು,
ಅಷ್ಟೇ ಹೇಳ್ತೇನೆ.
ಸರಿ, ಈಗ ಇನ್ನೊಂದು, ಈಗ ಅವರು ಶಾಸಕರು ಫೋನ್ ಮಾಡಿ ನಗರ ಆಯುಕ್ತ ಪೌರಾಯುಕ್ತ ಬೈದ್ರು ಅಂತ ಬರೆದಿದ್ರಿ. ಈಗ ಪೌರಾಯುಕ್ತರಿಗೆ ಗೊತ್ತಿದೆ ಇದು ಈ ಟೆಂಡರ್ ಆಗ್ಲಿಲ್ಲ, ಪ್ರೊಸೀಜರ್ ಅಂತ, ಅದನ್ನು ಅವ್ರು ಹೇಳ್ಬೋದಿತ್ತಲ್ಲ ಅವರಿಗೆ ಶಾಸಕರು.
ಅವ್ರು ಹೇಳಿದಾರಲ್ಲ, ಅವ್ರು ಹೇಳಿ ಪೌರಾಯುಕ್ತರು ನಾನು ಅವರಿಗೆ ಮಾತಾಡಿದ್ದೇನೆ, ರಾಜಣ್ಣನಿಗೆ ಮಾತಾಡಿನ ಅಂತ ಹೇಳುವಾಗ ಇವರು ಜೋರು ಜೋರು ಮಾಡ್ತಾ ಮಾತಾಡ್ತಾ ಇದ್ದಾರೆ.
ಅವ್ರು ಹೇಳಿಲ್ಲ.
ಅವರು ಹೊಸೊಬ್ರು, ಪೌರಾಯುಕ್ತರು ಹೊಸೊಬ್ರು, ಅವರು ನನ್ನಾಗೆ ಪಾಪದವರು. ಅವರಿಗೆ ಬಂದು ಮೂರು ತಿಂಗಳಾಯ್ತು.
ನೀವು ಪಾಪ ಹೌದು ಮೇಡಮ್, ನೀವು ಪಾಪ.
ಅಲ್ಲ
ಅಧಿಕಾರಿ ನಾನು ಪಾಪ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಕಾನೂನು ಗೊತ್ತಿರ್ಬೇಕು.
ಅಲ್ಲ, ಇಲ್ಲ ಆದ ಕಾರಣ ಇವರಿಗೆ ಸ್ವಲ್ಪ ಅವರ ಮೇಲೆ ಒಂದು ಕಾಳಜಿ ಇಟ್ಟು ಅವರು ಮಾತಾಡ್ಬೇಕು.
ಅಲ್ಲ, ಅಧಿಕಾರಿ ಕರೆದಂತೆ ಅದು.
ಫಸ್ಟ್ ಮೀಟಿಂಗ್ ಈಗ ಮೂರ್ನಾಲ್ಕು ತಿಂಗಳಾಯ್ತು ಬಂದದಷ್ಟೇ. ಬೆಂಗಳೂರಲ್ಲಿ ಮೀಟಿಂಗು, ಮಂಗಳೂರಲ್ಲಿ ಮೀಟಿಂಗ್, ಪಿ ಡಿ ಮೀಟಿಂಗು, ಮತ್ತೆ ಜಿಲ್ಲಾ ಪಂಚಾಯತಲ್ಲಿ ಮೀಟಿಂಗು, ಬೆಂಗಳೂರಲ್ಲಿ ಟ್ರೈನಿಂಗು, ಮೈಸೂರಲ್ಲಿ ಟ್ರೈನಿಂಗ್ ಎಲ್ಲ ಇತ್ತು ಅವರಿಗೆ.
ಎಂತ ಅವರಿಗೆ ಹಂಗೆ ಬೆಂಗಳೂರಲ್ಲಿ?
ಅವರು ಜಾರಿ ಮಾಡ್ಲಿಕ್ಕೆ ಹೋದಲ್ಲ ನಮ್ಮ ಪೌರಾಯುಕ್ತರು, ಮೀಟಿಂಗಿಗೆ ಅವರು ಟ್ರೈನಿಂಗಿಗೆ ಹೋದವರು.